Rinita Blogs ಗೆ ಸ್ವಾಗತ ಸುಸ್ವಾಗತ. ನಾವಿಂದ ಪುಂಡಿ ಪಲ್ಯ ಮಾಡೋದನ್ನು ತೋರ್ಸಾಕತ್ತೇವು. ಪುಂಡಿ ಪಲ್ಯ ಮಾಡಬೇಕಾಗೈತಿ. ಪುಂಡಿ ಪಲ್ಯ ಮಾಡ್ಬೇಕಂದ್ರೆ ಅದಕ್ಕೆ ಬೇಕಾದ ಸಾಮಾನುಗಳು: ಪುಂಡಿ ಪಲ್ಯ ಒಂದು ಹಿಡಿ ಚೆನ್ನಾಗಿ ಇದನ್ನು ಸೋಸಿ ತೊಳೆದಿಟ್ಕೋಬೇಕು. ತೊಳೆದಿಟ್ಕೊಂಡು ಆಮೇಲೆ ಇದನ್ನು ಕುದಿಲಿಕ್ಕೆ ಇಡಬೇಕು. ಆಮೇಲೆ ಇದಕ್ಕೆ ಬೇಕಾದಂಥ ಸಾಮಗ್ರಿ ಏನಂದ್ರೆ ಇದು ಹಸಿಮೆಣ್ಸಿನ್ಕಾಯಿ, ballolli, ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಇದು ನಾವು ಸ್ವಲ್ಪ ಬ್ಯಾಳಿನೂ ಹಾಕ್ತೇವೆ. ಆಮೇಲೆ ಕಡಲೆ, ಬಿಳಿ ಕಡಲೆ, ಅದಿಲ್ಲ ಅಂದ್ರೆ shengaನೂ ಹಾಕ್ಕೋಬೋದು. ಆಮೇಲೆ ಅದಕ್ಕೆ ಮೇನ್ ಅಂದ್ರೆ ನುಚ್ಚು, ಜೋಳದ ನುಚ್ಚು ಹಾಕ್ಬೋದು ಅಥವಾ ಗೋಧಿ ನುಚ್ಚು, ದಪ್ಪಂದು ಗೋಧಿ ನುಚ್ಚು ಹಾಕ್ಬೋದು. ಗೋಧಿ ನುಚ್ಚು, ಆಮೇಲೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಎಣ್ಣೆ, ಒಗ್ಗರಣೆಗೆ ಎಣ್ಣೆ. ಇದನ್ನು ಈಗ ಏನು ಮಾಡೋದಂದ್ರೆ ಇದನ್ನು ಮೆಣಸಿನ್ಕಾಯಿ ಮತ್ತು ballolliಯನ್ನು ಸ್ವಲ್ಪ ಮಿಕ್ಸಿ ಒಳಗೆ ಹಾಕ್ಕೋಬೇಕು. ಹೆಂಗಂದ್ರೆ ಸ್ವಲ್ಪ ಅಬಡ ಜಬಡ ಅಂತಾರಲ್ಲ, ಸ್ವಲ್ಪ ಉಟ್ಟಾಗಿ ಹಾಕ್ಕೋಬೇಕು. ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೋಬೇಕು. ಆ ನಂತರ ಇದು ಬೇಳೆ ಮತ್ತು ಕಡಲೆ ಮತ್ತು ಈ ಪುಂಡಿ ಪಲ್ಯನ ಕುದಿಸ್ಕೋಬೇಕು ಸ್ವಲ್ಪ, ಇಲ್ಲ ನೆನೆಸಾದರೂ ಹಾಕ್ಕೋಬೋದು ಇದನ್ನು. ಪುಂಡಿ ಪಲ್ಯ ಸ್ವಲ್ಪ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಕುದಲಿಕ್ಕೆ ಇಡಬೇಕು. ಇದನ್ನು ಕುದಲಿಕ್ಕಿಟ್ಟು ಒಂದು 2-3 ಸೀಟಿ ಆಗಬೇಕಿದು. 2-3 ಸೀಟಿ ಆದಮೇಲೆ ಅದನ್ನು ತಕ್ಕೊಂಡು ನಾವು ಬಸಿಯಂಗಿಲ್ಲ, ಹುಳಿ ಭಾಳ ಇರೋದಿಲ್ಲ ಅಷ್ಟು. ಒಬ್ಬೊಬ್ರಿಗೆ ಹುಳಿ ಲೈಕ್ ಆಕೈತಿ, ಒಬ್ಬೊಬ್ಬರಿಗೆ ಎಲ್ಲ ಪೂರ್ಣ ಬಸಿತಾರೆ. ನಾವು ಬಸಿಯಂಗಿಲ್ಲ, ಅಲ್ಲೇ ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ಕೊತೇವೆ. ಕುದಿಸ್ಕೊಂಡು ಆಮೇಲೆ ಇದನ್ನು ಒಗ್ಗರಣೆ ಹಾಕ್ಕೊತೇವೆ. ಕೆಳಗೆ ತೊಗೊಂಡು ಒಗ್ಗರಣೆ ಹಾಕ್ಕೊತೇವೆ. ಪಲ್ಯ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಈಗ ಕುದಿಯಾಕೆ ಇಡ್ಬೇಕೀಗ. ಕುಕ್ಕರ್ನ್ಯಾಗ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಮೊದಲ ಈ ಕಾಳನ್ನ ಹಾಕ್ಕೋಬೇಕು. ಆನಂತರ shenga ಕಾಳು ಹಾಕ್ಕೊಂತಾರೋ, ಆದ್ರೆ ನಾವು kadalikalu ಹಾಕ್ತೇವೆ, ಬಿಳಿ kadalikalu. ಇಲ್ಲೇ ಇದನ್ನು ಕುಕ್ಕರ್ನ್ಯಾಗ ಇದನ್ನು ಪಲ್ಯ ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡು ಆಮೇಲೆ ಇದನ್ನು ನುಚ್ಚು ಹಾಕ್ಕೋಬೇಕು, ಗೋಧಿ ನುಚ್ಚು ಹಾಕ್ಕೋಬೇಕು. ಇದನ್ನು ಗೋಧಿ ನುಚ್ಚು ಹಾಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು. ಭಾಳ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕ್ಕೋಬೇಕು.
ನೀರು ಹಾಕ್ಕೊಂಡಾದ್ಮೇಲೆ ಇದನ್ನ ಕುದಿಯೋಕ್ಕಿಟ್ಟು 3 ಸೀಟಿ ಆಗಬೇಕು. ಅನ್ನಕ್ಕೆ ಹೆಂಗೆ ನಾವು 3 ಸೀಟಿ ಮಾಡ್ಕೊತೀವಿ, ಇದನ್ನು 3 ಸೀಟಿ ಹಾಕಿಸ್ಬೇಕು. ಇದನ್ನು 3 ಸೀಟಿ ಹಾಕ್ಸಿದ ಮೇಲೆ ಕೆಳಗಿಳಿದು ಆರಿದ ಮೇಲೆ ಇದನ್ನು ಒಗ್ಗರಣೆ ಹಾಕ್ಕೋಬೇಕು. ಇದು ಆಗೈತಿ. ಈಗ ಇದನ್ನು ಸ್ವಲ್ಪ ಮಸ್ಕೋಬೇಕು. ಮಸ್ಕೊಂಡು ಇದನ್ನು ಹಿಂಗೆಲ್ಲ ಮಸ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ಇದನ್ನು ಎಲ್ಲ ಕುದ್ದೈತಿದ. ನುಚ್ಚು ಇದು ಹಾಕಿದ್ದು ಭಾಳ ನೋಡ್ರಿ, ನೀರಾಗೇ ಇಲ್ಲ. ಇದು ಸ್ವಲ್ಪ ನೀರು ಹಾಕಿತ್ತಲ್ಲ, ಅಷ್ಟು ನೀರಾಗೇ ಇಲ್ಲ. ಈಗ ಒಗ್ಗರಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ಎಣ್ಣೆ ಭಾಳ ಹಾಕ್ಕೋಬಾರ್ದು, ಯಾಕಂದ್ರೆ ಪುಂಡಿ ಪಲ್ಯಕ್ಕೆ ಮ್ಯಾಲೆ ಹಾಕ್ಕೊಂಡು ತಿಂತಾರಲ್ಲ ಖಾರ ಮತ್ತು ಇದನ್ನು ಎಣ್ಣೆ, ಅದಕ್ಕಾಗಿ ಭಾಳ ಹಾಕ್ಕೋಬಾರ್ದು. ಈಗ ಅದನ್ನು ಮೆಣಸಿನ್ಕಾಯಿ, ballolli ಮತ್ತು ಜೀರಿಗೆ ಹಾಕಿದ್ದು ಖಾರ ಇದು, ಇದನ್ನು ಹಾಕ್ಕೊಂಡು ಬಿಡ್ಬೇಕು ಇದ್ರಾಗ. ಈಗ ಮೆಣಸಿನ್ಕಾಯಿ, ballolli ಮತ್ತು ಜೀರಿಗೆ ಹಾಕಿ ರುಬ್ಬಿದ್ದಿದ್ದು ಇದನ್ನು ಸ್ವಲ್ಪ ಊಟಾಗಿ ರುಬ್ಕೊಂಡು ಇದನ್ನು ಒಗ್ಗರಣೆಗೆ ಹಾಕ್ಕೋಬೇಕು. ಇದನ್ನು ಅರಿಶಿನ ಹಾಕ್ಕೋಬೇಕು. ಈಗ ಇದನ್ನು ಪುಂಡಿ ಪಲ್ಯ ಹಾಕೋಬೇಕು. ಕುದಿಸಿಟ್ಟಿದ್ದೆಲ್ಲ ಹಾಕ್ಕೊಂಡು ಸ್ವಲ್ಪ ಬ್ಯಾಳಿ ಕಡಲೆ ಇತ್ತಲ್ಲ ಅದನ್ನು ಹಾಕ್ಕೊಂಡು ಬಿಡ್ಬೇಕು. ಈಗ ಅದು ಬ್ಯಾಳಿ ಮತ್ತು kadalikalu ಇದ್ವಲ್ಲ ಅದನ್ನು ಹಾಕೋಬೇಕು. ಎಷ್ಟು ಬೇಕು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಹಾಕೋಬೇಕು. ಸ್ವಲ್ಪ ಸ್ವಲ್ಪ ಬೆಲ್ಲ ಜಜ್ಜಿ ಹಾಕೋಬೇಕು.
ಭಾಳ ಗಟ್ಟಿ ಅನ್ಸಿರ ಸ್ವಲ್ಪ ನೀರು ಹಾಕೋಬೇಕು. ಭಾಳ ಗಟ್ಟಿ ಅನ್ಸಿರ ಸ್ವಲ್ಪ ನೀರು ಹಾಕೋಬೇಕು. ಸ್ವಲ್ಪ ರೆಡಿ ಆಗೈತಿ ಇದು. ಇದು ಸ್ವಲ್ಪ ಕುದಿಬೇಕಿದು, ಒಂದೆರಡು ಕುದಿ ಕುದಿಬೇಕು. ಕುದ್ಮ್ಯಾಗ ರೆಡಿ ಆದಂಗೆ ಪಲ್ಯ ಇದು. ಈಗ pundiyapallaya ರೆಡಿ ಆಗೈತಿ. ಇದು ರೊಟ್ಟಿ ಮತ್ತು pundiyapallaya. ಈ pundiyapallaya ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಬೇಕಂದ್ರೆ ಭಾಳ ರುಚಿ ಆಗ್ತದೆ. ಸ್ವಲ್ಪ ಅದ್ರ ಜೋಡಿ ಖಾರನ ಹಚ್ಕೋಬೇಕು. ಹಚ್ಕೊಂಡು ತಿಂದ್ರೆ ಭಾಳ ರುಚಿ ಅನ್ನಿಸ್ತದೆ. ನೀವು ಮಾಡಿ ನೋಡಿರಿ ಇದನ್ನು, ಹೆಂಗಾಗ್ತದೆ ತಿಂದು ನೋಡಿರಿ. Thank you.